ಆ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ಅದು ಹೇಗೆ ಇಲ್ಲಿ ಭೂಮಿ ಮೇಲೆ ವಿರಾಜಮಾನ ಆಯಿತು, ಯಾರಿಂದ ಆಯಿತು ಅಂದ್ರೆ ಗೌತಮ ಮಹರ್ಷಿಗಳು, ಅವರ ಪತ್ನಿ ಹೆಸರು ಅಹಲ್ಯ. ದಕ್ಷಿಣದಲ್ಲಿ ಬ್ರಹ್ಮಗಿರಿ ಅನ್ನೋ ಒಂದು ಪರ್ವತ, ಆ ಪರ್ವತದಲ್ಲಿ ಕುಳಿತು, ಅದರ ಹೆಸರೇನು ಬ್ರಹ್ಮಗಿರಿ, ಅಲ್ಲೇ ವಾಸ ಆಗಿರ್ತಾರೆ. ಯಾರು? ಗೌತಮ ಮಹರ್ಷಿಗಳು ಮತ್ತು ಅವರ ಪತ್ನಿ, ಇಬ್ಬರು ಪತಿ ಪತ್ನಿ ವಾಸ ಆಗಿರ್ತಾರೆ. ಪರಮಾತ್ಮನ ಧ್ಯಾನ ಪೂಜಾ ಇದರಲ್ಲಿ ಅವ್ರ ಕಾಲಹರಣ ಇರ್ತದ. ಅಲ್ಲಿ ಬರಗಾಲ ಬರ್ತದ, ಆ ಬ್ರಹ್ಮಗಿರಿಗೆ ಬರಗಾಲ ಬರ್ತದ, ಮಳೆನೇ ಆಗುದಿಲ್ಲ. ಅಲ್ಲಿ ಇರ್ತಕ್ಕಂತ ಗಿಡಗಳೆಲ್ಲವೂ ಕೂಡ ಒಣಗಿ ಹೋಗ್ತಾವ, ಕುಡಿಲಿಕ್ಕೆ ನೀರು ಇರುವುದಿಲ್ಲ. ಪಶು ಪ್ರಾಣಿ ಪಕ್ಷಿಗಳು ಕೂಡ ನೀರ್ ಇರ್ಲಾರ್ದೆ ಅವು ಕೂಡ ದೇಹತ್ಯಾಗ ಮಾಡುವಂತ ಪರಿಸ್ಥಿತಿ ಬರ್ತದ. ಅದನ್ನೆಲ್ಲ ಗೌತಮ ಮಹರ್ಷಿಗಳು ನೋಡ್ತಾರದ. ಏನಿದು ನೀರನ್ನೇ ಇಲ್ಲ, ಏನ್ ಮಾಡೋದು, ಒಂದ ಹಸರಾದ ಎಲೆಯೂ ಕೂಡ ಇಲ್ಲಿ ಕಾಣ್ತಾ ಇಲ್ಲ ಅಂತ ವಿಚಾರ ಮಾಡಿ ಗೌತಮ ಮಹರ್ಷಿಗಳು ಏನ್ ಮಾಡ್ತಾರಂತಂದ್ರ 10,000 ವರ್ಷಗಳವರೆಗೆ ವರುಣ ದೇವನನ್ನು ಕುರಿತು ತಪಸ್ಸನ್ನ ಮಾಡ್ತಾರೆ. ಅವರ ತಪಸ್ಸಿಗೆ ವರುಣ ದೇವ ಪ್ರತ್ಯಕ್ಷ ಆಗ್ತಾನೆ. ಮಹರ್ಷಿಗಳೇ, ನಿಮ್ ಇಚ್ಛಾ ಏನದ, ಏನ್ ವರ ಬೇಡ್ಕೋತೀರಿ ಅಂದಾಗ ಗೌತಮ ಮಹರ್ಷಿಗಳು ಹೇಳ್ತಾರ, ಹೇ ವರುಣ ದೇವ, ಇಲ್ಲಿ ಈ ಬ್ರಹ್ಮಗಿರಿಯೊಳಗ ಒಂದ್ ಹನಿ ನೀರುನು ಇಲ್ಲ, ಅದಕ್ಕಾಗಿ ನೀ ಏನ್ ಮಾಡು ಅಂತಂದ್ರ ಮಳೆಯನ್ನು ಸುರಿಸು ಅಂತ ಕೇಳ್ಕೊತಾರ. ವರುಣ ದೇವ ಹೇಳ್ತಾನೆ, ಇದು ದೇವತೆಗಳ ಒಂದು ವಿಧಾನದ ವಿಧಾನ ಅಂತಂದ್ರ ಕಾನೂನು ಅದ. ಅದು ಯಾವಾಗ ಮಳೆಯನ್ನ ಸುರಿಸ್ಬೇಕು, ಯಾವಾಗ ಮಳೆ ಸುರಿಸ್ಬಾರ್ದು ಅನ್ನೋದು ಒಂದು ಕಾನೂನದ ದೇವತೆಗಳದು. ಅದರ ವಿರುದ್ಧವಾಗಿ ನಾ ಏನು ಮಾಡೋದಿಲ್ಲ, ಆದ್ರೆ ನಿನಗೊಂದು ಉಪಾಯ ಹೇಳ್ತಾನ ಮಹರ್ಷಿಗಳೇ. ಮಹರ್ಷಿಗಳೇ ಕೇಳ್ತಾರೆ, ಏನದು ಉಪಾಯ? ಒಂದು ಹೊಂಡವನ್ನು ನೀವು ತಯಾರು ಮಾಡ್ರಿ. ಹೊಂಡ ಮಹರ್ಷಿಗಳು ಹೊಂಡ ತಯಾರು ಮಾಡಿದ್ರು. ವರುಣ ದೇವ ಆ ಹೊಂಡದ ತುಂಬ ನೀರನ್ನ ತುಂಬಿಸಿದ. ಇದಾಗ ಹೇಳ್ತಾ ಇದ್ದಾರೆ ವರುಣ ದೇವರು, ಮಹರ್ಷಿಗಳೇ, ಈ ನೀರ ಎಂದೂ ಖಾಲಿ ಆಗುದಿಲ್ಲ, ಇದೆಂದೂ ಬತ್ತುವುದಿಲ್ಲ. ಈ ಜಲಾಶಯದ ಹತ್ತಿರ ದಾನ, ತಪಸ್ಸು, ಆಮ್ಯಾಗ ಯಜ್ಞ, ಹೋಮ ಏನು ಮಾಡ್ತಾರಲ್ಲ, ಅದರಲ್ಲೂ ಕೂಡ ಅದರ ಪುಣ್ಯದ ಫಲ ಅವ್ರಿಗೆ ಸಿಗ್ತದ. ಮಾಡೋರಿಗೆ ಈ ನೀರನ್ನು ನೀವು ಉಪಯೋಗ ಮಾಡ್ಕೊಳ್ಬೋದು ಅಂತ ವರುಣ ದೇವ ಗೌತಮ ಮಹರ್ಷಿಗಳಿಗೆ ಹೇಳ್ತಾರೆ. ಗೌತಮ ಮಹರ್ಷಿಗಳಿಗೆ ಬಹಳ ಸಂತೋಷ ಆಗ್ತದ. ಆಗ ಅವ್ರ ಏನ್ ಮಾಡಿದ್ರು ಅಂತಂದ್ರೆ, ಮಹರ್ಷಿಗಳು ಹೊಲವನ್ನ ತಯಾರು ಮಾಡಿದ್ರು. ಆ ಹೊಲದೊಳಗ ಭತ್ತ, ಜವೆ, ಗೋಧಿಯನ್ನು ಬೆಳೆದ್ರು. ಅಲ್ಲಿ ಗೌತಮ ಮಹರ್ಷಿಗಳ ಆಶ್ರಮದಲ್ಲಿ ಒಂದ ನೀರಿನ ಹೊಂಡದ, ಅದು ಎಂದೂ ಬತ್ತುವುದಿಲ್ಲ ಅನ್ನೋದು ಅದೇ ಬ್ರಹ್ಮಗಿರಿಯಲ್ಲಿ ವಾಸ ಆಗಿರ್ತಕ್ಕಂಥ ಎಲ್ಲಾ ಬ್ರಾಹ್ಮಣರಿಗೆ ಗೊತ್ತಾಯ್ತ. ಗೊತ್ತಾದ್ಮ್ಯಾಗ ಇನ್ನು ನೀರನೇ ಇಲ್ಲ, ಎಲ್ಲಾ ಬರಗಾಲದ ಅಂತ ತಿಳ್ಕೊಂಡು ಎಲ್ಲಾರು ಏನ್ ಮಾಡಿದ್ರು ಅಂತಂದ್ರ ತಮ್ಮ ತಮ್ಮ ಪತ್ನಿಯರ ಕರ್ಕೊಂಡ ಆ ಹೊಂಡದ ಹತ್ರನ ವಾಸ ಮಾಡಿದ್ರು. ಆ ನೀರನ್ನ ಅವರು ಉಪಯೋಗ ಮಾಡ್ಕೊಳಕತ್ರು. ಅವರು ಹೊಲ ಮಾಡಿದ್ರು, ಆಮೇಲೆ ಗೋಧಿ, ಭತ್ತ ಇವೆಲ್ಲವನ್ನು ಬೆಳಿತಾ ಹೋದ್ರು. ಹಾಗೆ ಅವ್ರ ಜೀವನ ಸಾಗ್ತಾ ಬಂತು. ಒಂದು ದಿನ ಏನು ಆಯ್ತಂತಂದ್ರೆ, ಅಲ್ಲಿ ಇನ್ನುಳಿದ ಬ್ರಾಹ್ಮಣ ಪತ್ನಿಯರು ಗೌತಮ ಮಹರ್ಷಿಯ ಪತ್ನಿಯಾಗಿರುವ ಅಹಲ್ಯಾದೇವಿಯ ಜೊತೆಲೆ ಸ್ವಲ್ಪ ಜಗಳ ಮಾಡ್ತಾರ. ಯಾವುದೋ ಒಂದು ಕಾರಣಕ್ಕೆ ಜಗಳ ಆಗ್ತದ. ಜಗಳ ಆದ್ಮ್ಯಾಗ ಆ ಇನ್ನುಳಿದ ಬ್ರಾಹ್ಮಣ ಪತ್ನಿಯರು ತಮ್ಮ ಪತಿಗೆ ಅನೇಕ ವಿಚಾರಗಳನ್ನ ಒಂದಕ್ಕ 12 ಮಾತುಗಳನ್ನ ಜೋಡಿಸಿ ತಮ್ಮ ಗಂಡಂದ್ರಿಗೆ ಹೇಳ್ತಾರ. ಅವ್ರು ಏನ್ ಮಾಡ್ತಾರ ಅಂತಂದ್ರ ತಮ್ಮ ಪತ್ನಿಯರ ಮಾತು ಕೇಳಿ ಜಗಳಕ್ಕೆ ಬರ್ತಾರ. ಯಾರ ಜೋಡ? ಮಹರ್ಷಿಗಳ ಜೊತೆ, ಗೌತಮ ಮಹರ್ಷಿಗಳ ಜೊತೆ. ಇನ್ನು ಇವ್ರ ಈ ಗೌತಮನನ್ನ ಇಲ್ಲಿಂದ ಬಿಡ್ಸಾಕ್ ಸಾಧ್ಯ ಇಲ್ಲ, ಹೆಂಗ್ ಬಿಡಿಸ್ಬೇಕು ಇಲ್ಲಿಂದ, ಈ ಜಗ ಬಿಟ್ಟು ಹೋಗ್ಬೇಕು ಈ ರೀತಿ ವಿಚಾರ ಮಾಡ್ತಾರ. ಇನ್ನು ಉಳಿದ ಬ್ರಾಹ್ಮಣರೆಲ್ಲರೂ ಗಣೇಶನನ್ನು ಕುರಿತು ಆ ಪೂಜಾ ಪುನಸ್ಕಾರ ಆರಾಧನೆಯನ್ನ ಮಾಡಿ ಗಣೇಶನನ್ನು ಒಲಿಸ್ಕೋತಾರ. ಅವ್ರ ಭಕ್ತಿಗೆ ಗಣೇಶ ಒಲದ ಪ್ರತ್ಯಕ್ಷ ಆಗಿ ಕೇಳ್ತಾನ, ಏನ್ ಬೇಕು ನಿಮಗ್ ವರ ಅಂದಾಗ ಆ ಬ್ರಾಹ್ಮಣರು ಕೇಳ್ತಾರ, ಏನು ಇಲ್ಲ, ಇಲ್ಲಿರ್ತಕ್ಕಂತ ಗೌತಮ ಈ ಬ್ರಾಹ್ಮಣನ್ನ ಇಲ್ಲಿಂದ ಆತ ಬೇರೆ ಕಡೆ ಕಳಿಸಿಬಿಡ್ಬೇಕು ಅಂತ ಅವ್ರು ಕೇಳ್ಕೊತಾರ. ಅವಾಗ ಗಣೇಶ್ ಹೇಳ್ತಾನ, ಗೌತಮ ಮಹರ್ಷಿಗಳು ಯಾವ ಅಪರಾಧ ಮಾಡಿಲ್ಲ, ತಪ್ಪುನು ಮಾಡಿಲ್ಲ, ಏನಿಲ್ಲ. ಅವರು ಮಾಡ್ತಕ್ಕಂತ ಕೆಲಸ ಪರೋಪಕಾರ ಕೆಲಸ ಅದ ಅದು.
ಇಲ್ಲಿ ನೀರು ಇದ್ದಿರ್ಲಿಲ್ಲ. ವರುಣ ದೇವನನ್ನು ಕುರಿತು ತಪಸ್ ಮಾಡಿದ್ರು. ಇಲ್ಲೆಲ್ಲರಿಗೂ ನೀರಿನ ಅನುಕೂಲ ಆಯ್ತು. ಎಲ್ಲಾ ಪ್ರಾಣಿ ಪಶು ಪಕ್ಷಿಗಳಿಗೂ ನೀರಿನ ಅನುಕೂಲ ಆಯ್ತು, ನಿಮಗೂ ನೀರಿನ ಅನುಕೂಲ ಆಯ್ತು. ಅಂತ ಮಹಾನುಭಾವನಾದ ಗೌತಮ ಮಹರ್ಷಿಯನ್ನ ಇಲ್ಲಿಂದ ನೀವು ಹೊರಗೆ ಹಾಕೋದು ಬಹಳ ಅಪಕಾರ ಆಗ್ತದೆ ಅದು. ಅಂತ ಮಹಾತ್ಮನಿಗೆ ಉಪಕಾರ ಮಾಡಿರ್ತಕ್ಕಂಥ ಮಹಾತ್ಮನಿಗೆ ಅಪಕಾರ ಮಾಡೋದು ಸರಿಯಲ್ಲ. ನೀವೇನಾದ್ರೂ ಅಂತ ಮಹರ್ಷಿಗೆ ಅಪಕಾರ ಮಾಡಿದಾದ್ರ ಅದರಿಂದ ಅದರ ಪರಿಣಾಮ ನೀವು ಉಣ್ಬೇಕಾಗ್ತತಿ. ಅವ್ರಿಗೇನು ಕೆಟ್ಟ ಆಗುದಿಲ್ಲ, ಆದ್ರಿಂದ ನಿಮಗ ಹಾನಿ ಆಗ್ತದ ಅಂತ ಗಣೇಶ ಅನೇಕ ಧರ್ಮದ ವಿಚಾರಗಳನ್ನ ಹೇಳ್ತಾರ ಆ ಬ್ರಾಹ್ಮಣರಿಗೆ. ಆದ್ರ ಅವರು ಗಣೇಶನ ಮಾತನ್ನ ತಿಳ್ಕೋದಿಲ್ಲ. ಅವ್ರು ಧರ್ಮದ ಮಾತುಗಳು ಅವ್ರ ಕಿವ್ಯಾಗ ಹೋಗುದಿಲ್ಲ. ದುಷ್ಟರಿಗೆ ಸ್ವಯಂ ಪರಮಾತ್ಮ ಬಂದು ಉಪದೇಶ ಮಾಡ್ರು ಅವ್ರ ಬದಲಾಗುದಿಲ್ಲ ಅಂತಾರಲ್ಲ, ಇದ ಕತಿ ನೋಡ ತಿಳ್ಕೊಬೇಕು ನಾವ್. ಅವ್ರು ಬದಲಾಗುದಿಲ್ಲ. ಕೊನೆಗೆ ಆಯ್ತಂತ ಹೇಳ್ದಾನೆ ಗಣೇಶ. ಹೇಳಿಕ್ಯಾರ ಅಲ್ಲಿ ಎಲ್ಲಾ ಭೂಮಿ ಹಚ್ಚ ಹಸರಾಗಿ ಬೆಳೆದಿರ್ತದ. ಭತ್ತ, ಗೋಧಿ, ಜವೆ ಗೋಧಿ ಎಲ್ಲಾ ಹಸರಾಗಿ ಬೆಳೆದಿರ್ತದ. ಇದೆಲ್ಲವೂ ಬ್ರಾಹ್ಮಣರಿಗ ಎಲ್ಲ ಗೊತ್ತಿತ್ತು. ಆ ಗೌತಮ ಮಹರ್ಷಿನ ಯಾವ ರೀತಿಯಿಂದ ಅಲ್ಲಿಂದ ಓಡಿಸ್ಬೇಕು ಅನ್ನೋದು ವಿಚಾರ ಗೊತ್ತಿತ್ತು. ಆದ್ರೆ ಗೌತಮ ಮಹರ್ಷಿಗಳಿಗೆ ಗೊತ್ತಿರ್ಲಿಲ್ಲ. ಗಣೇಶ ಏನ್ ಮಾಡ್ತಾನಂತಂದ್ರ ಅತಿ ಮೈಯೊಳ ಶಕ್ತಿ ಇರೋಲ್ಲ ಅಂತ ಆಕಳಾಗಿ ಅಲ್ಲಿ ಬರ್ತಾನೆ. ಯಾರ ಹೊಲದಾಗ ಮೇಯ್ತಾನಂತಂದ್ರ ಆ ಗೌತಮ ಮಹರ್ಷಿಗಳ ಹೊಲದೊಳಗಡೆ ಮೇಯ್ತಿರ್ತಾನ. ಹಚ್ಚ ಹಸಿರಾದ ಮೇವನ್ನು ತಿನ್ನುವಾಗ ಗೌತಮ ಮಹರ್ಷಿಗಳು ಆ ಕಡೆಯಿಂದ ಬರ್ತಾರ. ಆಕಳ ಈ ಬೆಳೆಯನ್ನ, ಈ ಪೈರನ್ನ ತಿನ್ನಾಕತ್ತದ ಅಂತ ತಿಳ್ಕೊಂಡು ಅವ್ರ ಏನ್ ಮಾಡಿದ್ರು ಅಂತಂದ್ರ ಅಲ್ಲಿ ಇರ್ತಕ್ಕಂತ ಭತ್ತದ ಪೈರನ್ನ ಆ ಹುಲ್ಲನ್ನು ತೆಗೆದುಕೊಂಡು ಒಂದ್ ಸ್ವಲ್ಪ ಹೀಗ್ ಮಾಡಿ ಹೊಡೆದ್ರು. ಹೊಡಿಗೊಡಕ್ನ ಆ ಆಕಳ ಅಲ್ಲೇ ಸತ್ತು ಬಿಡ್ತು. ಸಾಯಂತ್ಲೆ ಅಲ್ಲಿ ಇರ್ತಕ್ಕಂತ ಏನ ಬ್ರಾಹ್ಮಣ ಪತ್ನಿಯರು ಮರಿಗೆ ನಿಂತು ನೋಡಾಕತ್ತಿದ್ರು ಅದನ್ನೆಲ್ಲಾನು. ಆ ಆಕಳ ಯಾವಾಗ ಸೈತು ಅದ್ರಾಗ ಒಂದಷ್ಟು ಜನ ತಮ್ಮ ತಮ್ಮ ಗಂಡಂದ್ರಿ ಕರ್ಕೊಂಡ್ ಬರಾಕ್ ಹೋದ್ರು. ತಾವು ಅವ್ರ ಜೋಡ ಜಗಳ ತೆಗದ್ರು. ನೀವು ಇವತ್ತು ಗೋ ಹತ್ಯೆ ಮಾಡಿದಿರಿ, ನಿಮಗ್ ಪಾಪ ಬಂತು. ನೀವು ಹೆಂಗ ಗೋ ಹತ್ಯೆ ಮಾಡಿದ್ರಿ? ನೀವು ತಪಸ್ವಿಗಳು, ಗೋ ಹತ್ಯೆ ಮಾಡಬಾರ್ದು. ಧರ್ಮವಂತರು, ಗೋ ಹತ್ಯೆ ಮಾಡಬಾರ್ದು. ಹೆಂಗ ಮಾಡಿದ್ರಿ ನೀವು ಅಂತ ಆ ಯಾವ ಗೌತಮ ಮಹರ್ಷಿಗಳ ಜೊತೆಲಿ ಆ ಜಗಳವನ್ನ ತೆಗಿತಾರ. ತೆಗದಿಕ್ಯಾರ ಏನ್ ಮಾಡ್ತಾರ ಅಂತಂದ್ರ ಅಲ್ಲಿಂದ ಆ ಜಾಗ ಬಿಟ್ಟು ಅವ್ರನ್ನ ದೂರ ಕಳಿಸ್ಬಿಡ್ತಾರ.
ದೂರ ಕಳಿಸಿದಾಗ ಅವ್ರು ಎಷ್ಟು ದೂರ ಹೋಗ್ತಾರ ಅಂತಂದ್ರೆ ಒಂದ ಗಾವದ ದೂರ ಹೋಗಿ ಅಲ್ಲಿ ತಮ್ಮ ಆಶ್ರಮ ಮಾಡ್ಕೊಂಡು ತಮ್ಮ ಪತ್ನಿ ಜೋಡ ತಮ್ಮ ಶಿಷ್ಯರ ಜೋಡ ಇರ್ತಾರ. ಅಲ್ಲೂ ಹೋಗಿ ಇವ್ರು ಏನ್ ಮಾಡ್ತಾರ ಅಂತಂದ್ರ ಕಲ್ಲನ್ನು ತಗೊಂಡ್ ಒಗಿತಾರ ಅವ್ರಿಗೆ. ಯಾರಿಗೆ? ಗೌತಮ ಮಹರ್ಷಿಗಳಿಗೆ ಕಲ್ಲು ತಗೊಂಡು ಒಗಿತಾರ. ಕಲ್ಲಿನಿಂದ ಅವರಿಗೆಲ್ಲ ಮೈಗೆಲ್ಲ ನೋವಾಗ್ತದ. ನೋವಾದಾಗ ಕೈ ಮುಗಿದು ಕೇಳ್ಕೊತಾರ, ನಾನು ಗೋ ಹತ್ಯೆ ಮಾಡಿಲ್ಲ, ಆದ್ರೆ ನಿಮ್ಮ ಕಣ್ಣಿಗೆ ನಾ ಗೋ ಹತ್ಯೆ ಮಾಡಿದಂಗ ಆಗ್ಯದ, ಆದ್ರ ನಿಮ್ಮ ದೃಷ್ಟಿಯೊಳಗ ಆಗ್ಯದ, ನಾನು ಆ ಪಾಪದಿಂದ ಮುಕ್ತಿ ಹೊಂದಬೇಕು, ಅದಕ್ಕೆ ಅವಕಾಶ ಕೊಡ್ರಿ ಅಂತ ಪರಿ ಪರಿಯಾಗಿ ಕೇಳ್ಕೊತಾರ. ಯಾರು? ಗೌತಮರು. ಆ ಪಾಪದಿಂದ ನಾ ಮುಕ್ತಿ ಆಗಕ್ ನನಗ್ ಉಪಾಯ ಹೇಳ್ರಿ, ನಾ ಮಾಡ್ತೇನೆ ಅಂತ ಹೇಳಿದಾಗ ಅವ್ರು ಏನ್ ಹೇಳ್ತಾರ ಅಂತಂದ್ರೆ, ಇನ್ನು ಉಳಿದ ಬ್ರಾಹ್ಮಣರು ಗೋ ಹತ್ಯೆ ಮಾಡಿರ್ತಕ್ಕಂತ ಪಾಪದಿಂದ ನೀನು ವೈದಿಕ ಮಾಡಂಗಿಲ್ಲ, ದೇವ ಯಜ್ಞ ಮಾಡಂಗಿಲ್ಲ, ಆಮೇಲೆ ಪಿತೃ ಯಜ್ಞ ಮಾಡಂಗಿಲ್ಲ, ಅನುಷ್ಠಾನ ಮಾಡಂಗಿಲ್ಲ, ಜಪ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ನೀ ಏನ್ ಮಾಡ್ಬೇಕು ಅಂತಂದ್ರೆ 3 ಬಾರಿ ಇಡೀ ಪೃಥ್ವಿಯನ್ನ ಪ್ರದಕ್ಷಿಣೆ ಮಾಡ್ಬೇಕು. 3 ಬಾರಿ ಇಡೀ ಪೃಥ್ವಿ ಎಟ್ಟದರಿ ಇದು? ಲಕ್ಷ ಹತ್ತದ? ಲಕ್ಷ ಹತ್ತಲ್ಲ, 50 ಕೋಟಿ ಯೋಜನ ಅದರಿ ಇದು. ಹಿಂದೆ ಪುರಾಣದಾಗ ಬಂದದ. ಆ ಇಡೀ 3 ಬಾರಿ ಇಡೀ ಪೃಥ್ವಿಯನ್ನ ನೀನು ಪ್ರದಕ್ಷಿಣೆ ಮಾಡಬೇಕು. 1 ತಿಂಗಳ ವ್ರತಸ್ಥನಾಗಿರ್ಬೇಕು. ಈ ಬ್ರಹ್ಮಗಿರಿಗೆ 100 ಪ್ರದಕ್ಷಿಣೆ ಮಾಡ್ಬೇಕು. ಈ ಬ್ರಹ್ಮಗಿರಿ ಎಷ್ಟು ದೊಡ್ಡದಲ್ಲ, ಅದಕ್ಕ 100 ಪ್ರದಕ್ಷಿಣೆ ನೀ ಮಾಡಬೇಕು. ಅವಾಗ ನಿನ್ನ ಶುದ್ಧಿ ಆಗ್ತದ ಅಂತ ಹೇಳ್ತಾರ ಅವ್ರು ಬ್ರಾಹ್ಮಣರು. ಅಷ್ಟೇ ಅಲ್ಲ, ನೀನು ಗಂಗೆಯನ್ನ ಇಲ್ಲಿ ತರಬೇಕು. ಎಲ್ಲಿಗೆ? ಆ ಬ್ರಹ್ಮಗಿರಿ ಗಂಗೆಯನ್ನ, ಗಂಗಾ ಮಾತೆನ ಇಲ್ಲಿ ತೆಗೆದುಕೊಂಡು ಬರಬೇಕು. ಆ ಗಂಗೆಯಲ್ಲೂ ನೀ ಸ್ನಾನ ಮಾಡಬೇಕು. ಸ್ನಾನ ಮಾಡಿಕ್ಯಾರ ಏನ್ ಮಾಡ್ಬೇಕಂತಂದ್ರ 1 ಕೋಟಿ ಪಾರ್ಥಿವ ಲಿಂಗಗಳನ್ನ ಸ್ಥಾಪನೆ ಮಾಡ್ಬೇಕು. 1 ಕೋಟಿ ಪಾರ್ಥಿವ ಲಿಂಗಗಳನ್ನ ಆ ಗಂಗೆ ದಡದಲ್ಲಿ ಸ್ಥಾಪನೆ ಮಾಡಬೇಕು. ಆಮ್ಯಾಗ ಮಹಾದೇವನನ್ನ ಪೂಜಾ ಮಾಡ್ಬೇಕು, ಆರಾಧಿಸ್ಬೇಕು. ಮತ್ ಏನ್ ಮಾಡ್ಬೇಕು ಅಂತ ಮತ್ ಗಂಗಾ ಸ್ನಾನ ಮಾಡಿ ಈ ಬ್ರಹ್ಮಗಿರಿ ಪರ್ವತವನ್ನ 11 ಬಾರಿ ಪ್ರದಕ್ಷಿಣೆಯನ್ ಮಾಡಬೇಕು. ಆಮ್ಯಾಗ 100 ಕೊಡ, 100 ತುಂಬಿದ ಕೊಡದಿಂದ ಪಾರ್ಥಿವ ಲಿಂಗಕ್ಕ ಅಭಿಷೇಕ ಮಾಡ್ಬೇಕು, ಜಲ ಅಭಿಷೇಕ. ಇಷ್ಟೆಲ್ಲ ಮಾಡಿದಾಗ ನೀನು ಉದ್ಧಾರ ಆಗ್ತದೆ, ಅಲ್ಲಿಂದ ಆಗುದಿಲ್ಲ.
ಇಷ್ಟೆಲ್ಲ ನೀ ಮಾಡ್ಬೇಕಂತ ಹೇಳ್ತಾರ. ಗೌತಮ ಮಹರ್ಷಿಗಳು ಒಪ್ಕೊಳ್ತಾರ. ಒಪ್ಕೊಂಡು ಅವರ ಪತ್ನಿ ಅವರಿಗೆ ಬಹಳ ಸಹಾಯ ಮಾಡ್ತಾಳ. ಅವ್ರ ಶಿಷ್ಯರು ಕೂಡ ಅವರಿಗೆ ಸಹಕಾರವನ್ನು ಕೊಡ್ತಾರ. ಇದೆಲ್ಲವನ್ನು ಮಾಡಿ ಅಲ್ಲಿ ಏನ್ ಮಾಡ್ತಾರ ಅಂತಂದ್ರೆ ಭಗವಂತನಾದ ಭಗವಾನ್ ಶಂಕರನನ್ನು ಕುರಿತು ಆರಾಧನೆಯನ್ನ ಮಾಡ್ತಾರ, ತಪಸ್ಸನ್ನು ಮಾಡ್ತಾರ. ಅವರ ತಪಸ್ಸಿಗೆ ಸ್ವಯಂ ಯಾರು ಬರ್ತಾರಂತಂದ್ರೆ ಭಗವಾನ್ ಶಂಕರ ಪ್ರತ್ಯಕ್ಷ ಆಗ್ತಾನ. ಹೇ ಪರಮಾತ್ಮ, ನಾನು ಗೋ ಹತ್ಯೆಯನ್ನ ಮಾಡಿ ಮಹಾ ಪಾಪವನ್ನು ಕಟ್ಕೊಂಡಿದ್ದೀನಿ. ಆ ಪಾಪ ನಂಗೆ ತಗ್ಲೇದ. ಆ ಪಾಪದಿಂದ ನಾ ಮುಕ್ತಿ ಆಗ್ಬೇಕು. ಆ ಪಾಪದಿಂದ ನಾ ಮುಕ್ತಿ ಆಗ್ಬೇಕಾದ್ರೆ ನೀನು ಇಲ್ಲಿ ಗಂಗೆಯನ್ನ ಹರಸ್ಬೇಕು, ಗಂಗಾ ಮಾತೆ ಇಲ್ಲಿ ಬರಬೇಕು ಅಂತ ಗೌತಮರು ಭಗವಾನ್ ಶಂಕರ್ನಲ್ಲಿ ಕೇಳ್ಕೊಳ್ತಾರ. ಆ ಭಗವಾನ್ ಶಂಕರ ಗಂಗಾ ಮಾತೆಯನ್ನ ತನ್ನ ಜಟೆಯಿಂದ ಭೂಮಿಗೆ ಬಿಟ್ಟಾಗ ಗಂಗಾ ಮಾತೆ ಅಲ್ಲಿ ಮೂರ್ತಿವಂತಳಾಗಿ ನಿಂತ್ಕೊಳ್ತಾಳ, ಒಂದು ದೇವಿಯಾಗಿ ನಿಂತ್ಕೊಳ್ತಾಳ. ಭಗವಾನ್ ಶಂಕರ ಹೇಳ್ತಾ ಇದ್ದಾನ, ಹೇ ಗೌತಮ ಮಹರ್ಷಿ, ನೀನು ಯಾವ ಪಾಪನೂ ಮಾಡಿಲ್ಲ, ನೀನು ಯಾವ ಗೋ ಹತ್ಯೆನೂ ಮಾಡಿಲ್ಲ, ನಿನಗೆಲ್ಲದ ಪಾಪ ಬರ್ತದ? ನೀ ಶುದ್ಧನದಿ, ನೀನು ನಿಷ್ಪಾಪನದ. ನಿಷ್ಪಾಪನ ಅದಿ ಅಂತಂದ್ರ ನೀನು ಯಾವ ಪಾಪವನ್ನು ಮಾಡಿಲ್ಲ. ಆದ್ರೆ ನಿನಗೆ ಯಾರೇ ಈ ಎಲ್ಲಾ ಪಾಪ ಮಾಡದಿ ಅಂತ ಹೇಳಿದಾರಲ್ಲ, ಅವರೇ ಮಹಾಪಾಪ ಮಾಡಿದಾರ. ಭಗವಾನ್ ಶಂಕರ ಈಗ ಹೇಳಿದಾಗ ಗೌತಮ ಮಹರ್ಷಿ ಹೇಳ್ತಾರ, ಹೇ ಪರಮಾತ್ಮ, ಆದ್ರೆ ಅವರೆಲ್ಲಾ ನನಗೆ ಇಷ್ಟೆಲ್ಲಾ ಕಷ್ಟ ಕೊಟ್ಟಿದಾರ ಅಂತ ಹೇಳ್ಕ್ಯಾರ ನಾನ್ ನಿನ್ನನ್ನು ಕುರಿತು ತಪಸ್ ಮಾಡೀನಿ, ನಿನ್ನ ದರ್ಶನ ಆಯ್ತು, ಅವರೇ ನನಗ್ ಕಷ್ಟ ಕೊಡ್ಲಿಲ್ಲ ಅಂತಂದ್ರ ನಿನ್ನ ದರ್ಶನ ಎಲ್ಲ ಆಗ್ತಿತ್ತು ನನಗಂತ ಕೇಳಿದವರು ಯಾರು? ಗೌತಮರು. ಗಂಗಾ ಮಾತೆ ಹೇಳ್ತಾಳ, ಹೇ ಪರಮಾತ್ಮ, ನೀನು ಇಲ್ಲೇ ವಾಸಾಗು, ನೀನು ನಿನ್ನ ಪತ್ನಿಯಾದ ಅಂಬಿಕಾ ದೇವಿಯ ಜೊತೆಲೆ ಇಲ್ಲೇ ವಾಸಾಗು. ಆಮ್ಯಾಗ ಅಲ್ಲಿ ಎಲ್ಲಾ ದೇವತೆಗಳು ಕೂಡ ಬಂದಿರ್ತಾರ. ದೇವತೆಗಳು ಹೇಳ್ತಾರ, ಹೇ ಗಂಗಾ ಮಾತೆ, ನೀನು ಇಲ್ಲೇ ನದಿಯಾಗಿ ಹರಿದು ನೀನು ಇಲ್ಲೇ ವಾಸ ಮಾಡುವಂತ ದೇವತೆಗಳು ಹೇಳ್ತಾರ. ಭಗವಾನ್ ಶಂಕರ ಇಲ್ಲ ವಾಸ ಆದ ಅಂತಂದ್ರ ನಾನು ಇಲ್ಲಿ ವಾಸ ಮಾಡ್ತೀನಿ. ನಾನು ಎಲ್ಲಾ ನದಿಗಳಲ್ಲಿ ಶ್ರೇಷ್ಠವಾದ ನದಿ ಅಂತ ನಿಮ್ಮ ಅಭಿಪ್ರಾಯದ, ನನ್ನ ಶ್ರೇಷ್ಠತೆನ ಇನ್ನೂ ನೀವು ಹೆಚ್ಚು ಮಾಡ್ಬೇಕಾಗಿತ್ತು ಅಂತಂದ್ರ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಎಲ್ಲಾ ದೇವತೆಗಳು ಕೂಡ ವಾಸ ಆಗ್ಬೇಕು ಅಂತ ಗಂಗಾ ಮಾತೆ ಕೇಳ್ಕೊಳ್ತಾರೆ. ಆಗ ದೇವತೆಗಳು ಕೂಡ ಅದಕ್ಕ ಒಪ್ಪಿಗೆಯನ್ನ ಕೊಡ್ತಾರೆ. ಅದೇ ಪ್ರಕಾರವಾಗಿ ಭಗವಾನ್ ಶಂಕರ ಅಲ್ಲಿ ತ್ರಯಂಬಕ ಅನ್ನೋ ನಾಮದಿಂದ ಗೌತಮ ಮಹರ್ಷಿಗಳ ಒಂದು ಭಕ್ತಿಗೆ, ಅವರ ತಪಸ್ಸಿಗೆ ಒಲಿದು, ಅವರ ಪರೋಪಕಾರ ಧರ್ಮಕ್ಕ ಒಲಿದು ಭಗವಾನ್ ಶಂಕರ ತ್ರಯಂಬಕೇಶ್ವರನಾಗಿ ಆ ಲಿಂಗ ರೂಪದಲ್ಲಿ ಪಾರ್ವತಿ ಸಮೇತ ಅಂಬಿಕಾ ದೇವಿಯ ಸಮೇತವಾಗಿ ಅಲ್ಲಿ ವಿರಾಜಮಾನನಾಗಿದ್ದಾನ. ಅದುವೇ ಬ್ರಹ್ಮಗಿರಿ, ಅದುವೇ ತ್ರಯಂಬಕ ಲಿಂಗ. ಆ ಗಂಗಾ ಮಾತೆಯೇ ಗೌತಮಿ ಅನ್ನೋ ನದಿಯಾಗಿ ಹರಿದಿದ್ದಾಳೆ. ಇದು ತ್ರಯಂಬಕೇಶ್ವರನ ಒಂದು ಕಥಾ, ಒಂದು ಮಹಾತ್ಮೆ.